Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಕೆಗೆ ನಾಯಕರು ಕೂಡ ಬಹಳ ಪರಿಚಯ, ಪೊಲೀಸ್ ಅಧಿಕಾರಿಗಳು ಕೂಡ ಬಹಳ ಪರಿಚಯ. ಈಕೆ ಕಾರ್ಯಕ್ರಮ ಆಯಿತು ಅಂದರೆ ಹಿಂಡು ದಂಡು ಬರ್ತಾಯಿದ್ರು. ಇನ್ನು ಯಾರ್ಯಾರಿಗೆ ಏನೇನು ಕಾಲು ಹೋಗಿದೆ, ಏನು CDR ತೆಗೆಸೋದು ಒಂದು ದೊಡ್ಡ ಸಂಗತಿನಾ? ಈ CDR ವಿಚಾರಕ್ಕೆ ಸಂಬಂಧಪಟ್ಟಂಗೆನೇ ಐಶ್ವರ್ಯ ಗೌಡನ ವಿರುದ್ಧ ವಿಚಾರಣೆ ನಡೀತಾ ಇದೆ. ವಿಚಾರಣೆಗೆ ಹಾಜರಾಗಿ ಅಂತ ACP Chandan notice ಕೊಟ್ಟಿದ್ದಾರೆ. ಅಕ್ರಮವಾಗಿ ಹಲವರ CDR ಪಡೆದಂಥ ಆರೋಪ ಈಕೆ ಮೇಲಿದೆ. 2022ರಿಂದ 24ರವರೆಗಿನ CDR ಅದರ ವಿವರಗಳನ್ನು ಈಕೆ ಪಡೆದದ್ದು ಹೇಗೆ? ಬ್ಯಾಟರಾಯನಪುರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಭರತ್ ರೆಡ್ಡಿ ದೂರಿನ ತನಿಖೆಯನ್ನು ACP Chandan ನಡೆಸ್ತಾ ಇದ್ದಾರೆ. ಇನ್ನು ಇದರ ಜೊತೆಗೇನೆ ಯಾರ್ಯಾರು ಈಕೆಯ ಜೊತೆಗೆ ಈ ಸ್ನೇಹ ಇತ್ತಲ್ಲ ಅವರೆಲ್ಲರಿಗೂ ಕೂಡ ಈಗ ನಡುಕ ಶುರುವಾಗಿದೆ. ಈಗ ಇದು ಅವರೆಲ್ಲ ಕೆಲಸ ಕಳ್ಕೋಬೇಕು, ಅಷ್ಟು ಸುಲಭ ಅಲ್ಲ. ಈ ರೀತಿ ನೀವು ಈ ಫೋನ್ ಕದ್ದಾಲಿಕೆ ಪ್ರಕರಣ ಅನ್ನುವಂಥದ್ದು ಇದೆಯಲ್ಲ, ಅದು ಸರ್ಕಾರಗಳನ್ನೇ ಉರುಳಿಸ್ಬಿಡ್ತು. ಇನ್ನು ಇದು ಕೂಡ ಅಂಥದ್ದೇನೇ. ಯಾರು ಯಾರಿಗೆ ಕರೆ ಮಾಡಿದರು, ಏನು ಎತ್ತ, ಅದರ ಎಲ್ಲ ವಿವರಗಳನ್ನು ಪಡೆದಿದ್ದು. ಈಕೆ ಜೊತೆಗೆ ನಂಟು ಗಂಟು ಹೊಂದಿದಂಥವ್ರಿದ್ರಲ್ಲ, ಅವರೆಲ್ಲರಿಗೂ ಕೂಡ ಈಗ ನಡುಕ ಶುರುವಾಗಿದೆ.